ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. Dr.B.R. Ambedkar ಅವರ ಚಿಂತನೆ ಸ್ಫೂರ್ತಿಯ ಸೆಲೆ: HK Manju. Doctor B R Ambedkar ಅವರ ಚಿಂತನೆಗಳಿಂದ ನಮಗೆಲ್ಲರಿಗೂ ಕೂಡ ಸ್ಫೂರ್ತಿಯ ಸೆಲೆ, ಆದರ್ಶ ವ್ಯಕ್ತಿ, ಅಸಮಾನತೆ ವಿರುದ್ಧ ಗಟ್ಟಿ ಧ್ವನಿ ಎತ್ತಿದ ಮಾನವತಾವಾದಿ, ನ್ಯಾಯಶಾಸ್ತ್ರರಾಗಿ, ಅರ್ಥಶಾಸ್ತ್ರಜ್ಞರಾಗಿ, ಸಮಾಜ ಸುಧಾರಕರಾಗಿ ಈ ಸಮಾಜಕ್ಕೆ ನೀಡಿದ ಕೊಡುಗೆಗಳು ಅಗಾಧವಾಗಿದ್ದು ಎಂದು ಭಾರತ್ ಭೀಮಸೇನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಧು HK ಅವರು ತಿಳಿಸಿದ್ದಾರೆ. ತಾಲೂಕಿನ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಭಾರತ ಭೀಮಸೇನೆ ಸಮಿತಿ ವತಿಯಿಂದ ಶುಕ್ರವಾರ ಹಮ್ಮಿಕೊಂಡಿದ್ದ dr.B.R. Ambedkar ಅವರ 68ನೇ ಮಹಾಪರಿನಿರ್ವಾಣ ದಿನಾಚರಣೆಯಂದು ಅಂಬೇಡ್ಕರ್ ಅವರ ಫೋಟೋಗೆ ಪುಷ್ಪಾರ್ಚನೆಯನ್ನ ಸಲ್ಲಿಸಿ ಅವರು ಮಾತನಾಡಿದರು. ಡಿಸೆಂಬರ್ 6 ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಪುಣ್ಯತಿಥಿ ದಿನವನ್ನ ಮಹಾಪರಿನಿರ್ವಾಣ ದಿನವನ್ನಾಗಿ ಆಚರಿಸಲಾಗುತ್ತಿದ್ದು, ಭಾರತ ಕಂಡ ಮಹಾನ್ ವ್ಯಕ್ತಿ dr.B.R. Ambedkar ಯುವ ಸಮುದಾಯಕ್ಕೆ ತನ್ನ ಚಿಂತನೆಗಳಿಂದಲೇ ಸ್ಫೂರ್ತಿ ಹಾಗೂ ಆದರ್ಶ ವ್ಯಕ್ತಿ ಅನಿಸಿಕೊಂಡಿದ್ದವರು. ಸಮಾಜ ಸುಧಾರಕರಾಗಿದ್ದು ದಲಿತ ಬೌದ್ಧ ಚಳುವಳಿಯನ್ನ ಮುನ್ನಡೆಸುವ ಮೂಲಕ ಪ್ರೇರಣೆಯಾದ ವ್ಯಕ್ತಿಯಾಗಿದ್ದಾರೆ ಅಂತ ತಿಳಿಸಿದರು. ಭಾರತ್ ಭೀಮಸೇನೆಯ ರಾಜ್ಯ ಕಾರ್ಯಾಧ್ಯಕ್ಷರಾದ ಇರಕಸಂದ್ರ ಮಂಜುನಾಥ್ ರವರು ಮಾತನಾಡಿ, ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರು ದಲಿತ ಕುಟುಂಬದಲ್ಲಿ ಜನಿಸಿದ್ರಿಂದ ಅಸ್ಪೃಶ್ಯತೆ ನೋವು ಮಾತ್ರ ಇವರನ್ನ ಬಿಡಲಿಲ್ಲ. ಹೀಗಾಗಿ ಅಂಬೇಡ್ಕರ್ ಅವರು ಮಹಿಳೆಯರ ಹಕ್ಕುಗಳು, ಶೋಷಿತ ವರ್ಗಗಳ ಹಕ್ಕಿಗಾಗಿ ಹೋರಾಡಿದ ಮಹಾನ್ ವ್ಯಕ್ತಿ. ಡಿಸೆಂಬರ್ 6ರಂದು ಅಂಬೇಡ್ಕರ್ ಅವರ ಪುಣ್ಯತಿಥಿಯಾಗಿದ್ದು, ಈ ದಿನವನ್ನ ಮಹಾಪರಿನಿರ್ವಾಣ ದಿನವನ್ನಾಗಿ ಆಚರಿಸಲಾಗುತ್ತಿದೆ ಅಂತ ತಿಳಿಸಿದರು. ಭಾರತ ಭೀಮಸೇನೆಯ ರಾಜ್ಯ ಅಲ್ಪಸಂಖ್ಯಾತರ ಉಪಾಧ್ಯಕ್ಷರು ಆದ ಇಮ್ರಾನ್ ಪಾಷಾ ಮಾತನಾಡಿ, dr.B.R. Ambedkar ಅವರು ಬುದ್ಧ ಮತ್ತು ಅವರ ಧರ್ಮಗ್ರಂಥಗಳನ್ನ ಪೂರ್ಣಗೊಳಿಸದೆ ಕೆಲವು ದಿನಗಳಲ್ಲಿ ದೆಹಲಿಯಲ್ಲಿ ತಮ್ಮ ನಿವಾಸದಲ್ಲಿ ಡಿಸೆಂಬರ್ 6, 1956ರಲ್ಲಿ ಮರಣವನ್ನ ಹೊಂದಿದ್ರು. ಆದರೆ ಅಂಬೇಡ್ಕರ್ ಅವರ ಪಾರ್ಥಿವ ಶರೀರವನ್ನ ಮುಂಬೈನ ದಾದರ್ ಚಾಪಾಡಿಯಲ್ಲಿ ವಿಧಿವಿಧಾನಗಳೊಂದಿಗೆ ಅಂತ್ಯಕ್ರಿಯೆ ಮಾಡಲಾಯಿತು ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಭಾಸ್ಕರ್, ಮುನಿರಾಜು, ನಬಿಖಾನ್, ರಶೀದುಲ್ಲಾ ಖಾನ್, ರಜ್ವಾನ್ ಶರೀಫ್, ಸಜ್ಜು, ಬಿಲಾಲ್, ಏಜಾಯ್, ನವಾಜ್, ಫೈರೋಜ್, ನವಾಜ್, ಫೈಜಾನ್, ಅಫ್ಸರ್, ಸೈಯದ್ ಸಾದತ್ ಮದನಿ, ಆಸಿಫ್ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ಗುಬ್ಬಿ ಭರತ್, NEWS 26 KANNADA, Tumakuru.
ಹೆಸರಿನ ಒಂದು ಬಲದಿಂದ ತುಂಬ ನಮ್ಮ ದೇಶವನ್ನ ಒಂದು ಅಪ್ರಕೃತಿಯಾದಂತಹ ಒಬ್ಬ ಅದ್ಭುತವಾದಂತಹ ವ್ಯಕ್ತಿಯನ್ನ ನಾವು ಕಂಡಿದ್ದೀವಿ. ಇವರು ಎಲ್ಲ ಜನಾಂಗದವ್ರನ್ನ 1947ರಲ್ಲಿ ಇವರು ಸಮಾವೇಶವನ್ನಗೊಂಡು ಅವ್ರದ್ದೇ ಆದಂಥ ಒಂದು ಪ್ರಾಂತ್ಯ, ಕೆಲವರು ಮುಸ್ಲಿಮ್ಸು, ಕೆಲವರು ಕ್ರಿಶ್ಚಿಯನ್ಸು, ಕೆಲವರು ಬೌದ್ಧಿಸಮ್, ಕೆಲವರು ಈ ರೀತಿಯಾದಂತಹ ಒಂದು ವಿಂಗಡಣೆಯನ್ನು ಮಾಡಿ ಅವರು ಸಂವಿಧಾನದ ಪೀಠಿಕೆಯ ಸಮಿತಿಯ ಅಧ್ಯಕ್ಷರಾದರು. ಇವರೇ ಮೇಯ್ನ್ ಆಗಿ ಎಲ್ಲ ಜನಾಂಗದ ವ್ಯಕ್ತಿಗಳನ್ನ ಸೇರಿಸಿ ತಿಂಗಳಾನ್ಗಟ್ಲೆ ಇವರ ಮೇಲೆ ಬಹಳಷ್ಟು ಒತ್ತಡ ಬಂತು, ಸಿಖ್ರ ಒತ್ತಡ ಬಂತು, ನಾನಾ ಕಡೆಯಿಂದ ಇವರಿಗೆ ಒತ್ತಡವನ್ನು ಬಂದರೂ ಕೂಡ ಇವರು ಎದೆಗುಂದದೆ ಇವ್ರನ್ನ ಅಸ್ಪೃಶ್ಯತೆ ಅಂತ ಅಂದ್ಬಿಟ್ಟು ಕೆಲವು ಜನಾಂಗದವರು ಇವ್ರನ್ನ ದೂರ ಇಡೋದಕ್ಕೆ ಬಹಳ ಪ್ರಯತ್ನ ಪಟ್ಟರು. ಆದರೂ ಇವರು ಎದೆಗುಂದಲಿಲ್ಲ, ಮುಂದೆ ನಡೆದ್ರು. ಇವರೆಲ್ಲ ಜನಾಂಗದವ್ರನ್ನ ಸೇರಿಸ್ಕೊಂಡು ಒಂದು ಅದ್ಭುತವಾದಂತಹ ಒಂದು ಸಂವಿಧಾನವನ್ನ ರಚನೆ ಮಾಡಿದ್ರು. ಇಡೀ ನಮ್ಮ ದೇಶದಲ್ಲಿ ಅಲ್ಲ, ಇಡೀ ನಮ್ಮ ವಿಶ್ವದಲ್ಲಿ, ದೇಶ ಅಂತಂದ್ರೆ ಬರೀ ಭಾರತ ದೇಶ ಆಗುತ್ತೆ, ಇಡೀ ವಿಶ್ವದಲ್ಲಿ ಅತ್ಯಂತ ಉನ್ನತ ವಿದ್ಯಾಭ್ಯಾಸವನ್ನ ಮಾಡಿ ಡಿಗ್ರಿಗಳನ್ನ ಪಡೆದಿರೋರು ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ. ಸುಮಾರು 32 ಡಿಗ್ರಿ ಯೂನಿವರ್ಸಿಟಿಗಳಿಂದ ಪ್ರೊಫೆಸರ್ ಡಾಕ್ಟರೇಟ್ ಪದವಿಯನ್ನು ಪಡೆದಂತಹವರು. ಇವ್ರನ್ನ ಸುಮ್ಮನೆ ನಾವು ಡಾಕ್ಟರೇಟ್ ಅಂತ ಕರಿತಾ ಇಲ್ಲ. ಇವರ ಅಪಾರವಾದಂತಹ ಕೊಡುಗೆ ನಮ್ಮ ದೇಶದಲ್ಲಿ ಇದೆ, ನಮ್ಮ ವಿಶ್ವದಲ್ಲಿದೆ. ಇವರ ಲಂಡನ್ನಲ್ಲಿ ಇವ್ರದ್ದೊಂದು ಲೈಬ್ರರಿನೇ ಇದೆ. ಇವ್ರ ಬುಕ್ಸ್ಗಳು ಪರ್ಚೇಸ್ ಮಾಡಿ ಓದಿರೋದು. ನಾವೆಲ್ಲಪ್ಪ ಎಲ್ಲ.
ಸಾಹೇಬರು ನಮ್ಮ ಕರೆಗೆ ಹೋಗ್ಬಿಟ್ಟು ನಮ್ಮ ಭಾರತ್ ಭೀಮ್ ಸೇನೆಯ ಇವತ್ತು ಕಾರ್ಯಕ್ಕೆ ಬಂದಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತಾ ಪುಷ್ಪಮಾಲೆ ಹಾಗೂ ಒಂದು ಶಾಲಿನಿಂದ ಸ್ವಾಗತವನ್ನು ಕೋರ್ತೀವಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.